ನಮ್ಮೆಲ್ಲರಿಗೂ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಮಾತೆ ವೀರಾಗಿಣಿ ಅಕ್ಕಮಹಾದೇವಿಯವರ ಅರ್ಥಪೂರ್ಣವಾದ ವಚನದೊಂದಿಗೆ ನಾನು ನಿಮ್ಮ ಮುಗುಳುನಗೆ. ವಚನ ಹೀಗಿದೆ: ತೆರಣಿಯ ಹುಳು ತನ್ನ ಸ್ನೇಹದಿಂದ ಮನೆಯ ಮಾಡಿ, ತೆರಣಿಯ ಹುಳು ತನ್ನ ಸ್ನೇಹದಿಂದ ಮನೆಯ ಮಾಡಿ, ತನ್ನ ನೂಲು ತನ್ನದೇ ಸುತ್ತಿ ಸಾವಂತೆ, ತನ್ನ ನೂಲು ತನ್ನದೇ ಸುತ್ತಿ ಸಾವಂತೆ, ಮನ ಬಂದುದನ್ನು ಬಯಸಿ ಬೇವುತ್ತಿದ್ದೆನಯ್ಯ, ಮನ ಬಂದುದನ್ನು ಬಯಸಿ ಬೇವುತ್ತಿದ್ದೆನಯ್ಯ, ಎನ್ನ ಮನದ ದುರಾಶೆಯ ಮಾಣಿಸಿ, ಎನ್ನ ಮನದ ದುರಾಶೆಯ ಮಾಣಿಸಿ, ನಿಮ್ಮತ್ತ ತೋರ ಚನ್ನಮಲ್ಲಿಕಾರ್ಜುನ, ನಿಮ್ಮತ್ತ ತೋರ ಚನ್ನಮಲ್ಲಿಕಾರ್ಜುನ. ಇದರ ಭಾವಾರ್ಥ ಹೀಗಿದೆ: ನಿಜಗುಣರು ರಾಗದಿಂ ಬೇರಿನ್ನು ಭವಬೀಜವಂ ಉಂಟೆ ಎಂಬಂತೆ ರಾಗ, ಅರ್ಥ, ದುರಾಸೆಯೇ ಭವಬೀಜ ಎನಿಸಿದೆ. ಅದನ್ನೇ ಮಹಾದೇವಿ ಅಕ್ಕನವರು ಉದಾಹರಣೆಯೊಂದಿಗೆ ನಿರೂಪಿಸಿದ್ದಾರೆ. ತೆರಣಿಯ ಹುಳು ಅಂದರೆ ರೇಷ್ಮೆಯ ಹುಳು. ಇದು ತನ್ನಲ್ಲಿರುವ ಜಿಗುಟಾದ ರಸದಿಂದ ಗೂಡನ್ನು ಕಟ್ಟುತ್ತದೆ. ಆ ಗೂಡೇ ಅದಕ್ಕೆ ಮರಣ ತರುತ್ತದೆ. ರೇಷ್ಮೆಯ ಹುಳು ತನ್ನ ಸುತ್ತ ನೂಲನ್ನು ಸುತ್ತಿಕೊಂಡಾಗ ರೇಷ್ಮೆಯ ವ್ಯಾಪಾರಿ ಆ ಹುಳವನ್ನು ಬಿಸಿ ನೀರಿನಿಂದ ಕುದಿಸಿ ಸಾಯಿಸುತ್ತಾನೆ. ಇದರಂತೆ ಮನುಷ್ಯನು ಮನಬಂದಂತೆ ಜಗದ ವಸ್ತುಗಳನ್ನು ಇಚ್ಛಿಸಿ ಅವು ದೊರೆಯದಿದ್ದಾಗ ಬೆಂದು ಬಳಲುತ್ತಾನೆ. ಮನದ ದುರಾಸೆಗೆ ಅಳತೆಯೇ ಇಲ್ಲ. ದೇವ ಚನ್ನಮಲ್ಲಿಕಾರ್ಜುನನಲ್ಲಿ ನಿನ್ನ ಕೃಪೆ ಮಾತ್ರ ನನಗೆ ಈ ದುರಾಸೆ ದೂರವಾಗಬಲ್ಲದು. ನಿನ್ನ ಕೃಪೆ ಇದ್ದರೆ ಮಾತ್ರ ನನಗೆ ಈ ದುರಾಸೆ ದೂರವಾಗಬಲ್ಲದು. ದುರಾಸೆ ದೂರವಾಗಿ ನಿನ್ನನ್ನು ನಂಬಿದಾಗ ಈ ಭವಬೀಜ ನಾಶವಾಗುವುದು, ಹುಟ್ಟು ಸಾವಿನ ಭವಚಕ್ರದಿಂದ ಮುಕ್ತರಾಗಬಲ್ಲೆವು ಎಂಬ ತ್ರೈಕಾಲಿಕ ಸತ್ಯವನ್ನು ಇಲ್ಲಿ ಅಕ್ಕನವರು ನಿರೂಪಿಸಿದ್ದಾರೆ. ಮತ್ತೊಮ್ಮೆ ವಚನವನ್ನು ಹೇಳೋದಾದರೆ, ತೆರಣಿಯ ಹುಳು ತನ್ನ ಸ್ನೇಹದಿಂದ ಮನೆಯ ಮಾಡಿ, ತನ್ನ ನೂಲು ತನ್ನನ್ನೇ ಸುತ್ತಿ ಸಾವಂತೆ, ಮನ ಬಂದುದನ್ನು ಬಯಸಿ ಬೇವುತ್ತಿದ್ದೆನಯ್ಯ, ಎನ್ನ ಮನದ ದುರಾಸೆಯ ಮಾಣಿಸಿ, ನಿಮ್ಮತ್ತ ತೋರ ಚನ್ನಮಲ್ಲಿಕಾರ್ಜುನ. ದೇವಿಯವರ ಮತ್ತೊಂದು ವಚನ ಹೀಗಿದೆ: ಸಂಸಾರ ಸಂಘದಲ್ಲಿರ್ದೆ ನೋಡ ನಾನು, ಸಂಸಾರ ಸಂಘದಲ್ಲಿರ್ದೆ ನೋಡ ನಾನು, ಸಂಸಾರ ನಿಸ್ಸಾರವೆಂದು ತೋರೆದ ನನಗೆ ಶ್ರೀಗುರು, ಸಂಸಾರ ನಿಸ್ಸಾರವೆಂದು ತೋರೆದ ನನಗೆ ಶ್ರೀಗುರು, ಅಂಗವಿಕಾರದ ಸಂಘವ ನಿಲ್ಲಿಸಿ ಲಿಂಗವನಂಗದ ಮೇಲೆ ಸ್ಥಾಪ್ಯವ ಮಾಡಿದದೆನ್ನ ಗುರು, ಅಂಗವಿಕಾರದ ಸಂಘವ ನಿಲ್ಲಿಸಿ ಲಿಂಗವನಂಗದ ಮೇಲೆ ಸ್ಥಾಪ್ಯವ ಮಾಡಿದನೆನ್ನ ಗುರು, ಹಿಂದಣ ಜನ್ಮವ ತೊಳೆದು ಮುಂದಣ ಪಥವ ತೋರಿದನೆನ್ನ ತಂದೆ, ಹಿಂದಣ ಜನ್ಮವ ತೊಳೆದು ಮುಂದಣ ಪಥವ ತೋರಿದನೆನ್ನ ತಂದೆ, ಚನ್ನಮಲ್ಲಿಕಾರ್ಜುನನ ನಿಜವ ತೋರಿದ ನೆನ್ನ ಗುರು, ಚನ್ನಮಲ್ಲಿಕಾರ್ಜುನನ ನಿಜವ ತೋರಿದ ನೆನ್ನ ಗುರು. ಈ ವಚನದ ಭಾವಾರ್ಥ ಹೀಗಿದೆ: ಪರಮಾತ್ಮ ಶಿವ ನಿರಾಕಾರವಾಗಿರುವಂತಹವನು. ಆದರೆ ನಿರಾಕಾರವಾದ ಪರಮಾತ್ಮ ತನ್ನ ಶಿಷ್ಯನಿಗೆ, ಅಂದರೆ ಅಜ್ಞಾನದಲ್ಲಿ ಬಿದ್ದಿರುವವರಿಗೆ ತೋರಿಸುವವರು ಅಥವಾ ಅರ್ಥ ಮಾಡಿಸುವವರು ಯಾರು? ಗುರು. ಆದ್ದರಿಂದ ಗುರು ಕಣ್ಣಿಗೆ ಕಾಣಿಸ್ತಾರೆ, ಸಕಾರ ಮೂರ್ತಿ, ಕರುಣಾಮೂರ್ತಿ. ಶ್ರೀ ಗುರು ಪರಮಾತ್ಮನ ಬಗ್ಗೆ ಶಿಷ್ಯನಲ್ಲಿ ವಿಶ್ವಾಸವನ್ನು ಮೂಡಿಸಬೇಕು. ಮಹಾದೇವಿ ಅಕ್ಕ ಶ್ರೀ ಗುರುವಿನಲ್ಲಿ ನಿಷ್ಠೆ ಉಳ್ಳವರಾಗಿ ಗುರುವಿನ ಮಹತ್ವವನ್ನು ಇಲ್ಲಿ ಹೇಳ್ತಾರೆ. ವಸ್ತುತಃ ನಾನು ಸಂಸಾರ ಸಂಘದಲ್ಲಿ ಮುಳುಗಿದ್ದೆ. ನಾನು ಪ್ರಾರ್ಥನೆಯನ್ನು ಕೇಳಿದ ಶ್ರೀ ಗುರು ನನ್ನ ಸಂಸಾರವನ್ನು ನಿಸ್ಸಂಸಾರವೆಂದು ಮನವರಿಕೆ ಮಾಡಿಕೊಟ್ಟರು. ಈ ಅಂಗ ಅಂದರೆ ನನ್ನ ಶರೀರದ ವಿಕಾರದ ಗುಣವನ್ನು ತಿಳಿಸಿ, ಅದರ ಸಂಪರ್ಕವನ್ನು ಬಿಡಿಸಿ, ಅಂಗಾಂಗಗಳಲ್ಲಿ ಆಚಾರವನ್ನು ಮಾಡುವಂತಹ ಲಿಂಗವನ್ನು ಸ್ಥಾಪನೆ ಮಾಡಿದರು. ಶ್ರೀ ಗುರು ನನ್ನ ಇಂದ್ರಿಯಗಳನ್ನು ಲಿಂಗಮಯವಾಗಿ ಮಾಡಿದರು. ಶರೀರದಲ್ಲಿ ಲಿಂಗಗಳನ್ನು ಸ್ಥಾಪನೆ ಮಾಡಿದ ತಕ್ಷಣ ಇಂದ್ರಿಯಗಳು ಸಹ ಲಿಂಗಮಯವಾಗಿದ್ವು. ಲಿಂಗಧಾರಣೆ ಮಾಡಿದ ಮೇಲೆ ಅಣವಾಹಿ ಮಲತ್ರಯಗಳನ್ನು ದೂರಗೊಳಿಸಿದರು ಶ್ರೀ ಗುರು. ಮೂರು ಮಲತ್ರಯಗಳಿದ್ದಾವಲ್ಲ, ಮೂರು ಮಲತ್ರಯಗಳಿಂದ ಈ ಜೀವಾತ್ಮ ಬಂಧನವಾಗಿದ್ದನಲ್ಲ, ಇದನ್ನು ಅರ್ಥ ಮಾಡಿಸಿದರು ಶ್ರೀ ಗುರು. ಇದರಿಂದ ಹಿಂದಿನ ಜನ್ಮದ ಕರ್ಮಗಳನ್ನು ತೊಡೆದು ಬಿಟ್ಟು ಪುನರ್ಜನ್ಮವನ್ನು ಸಹ ನಾಶಗೊಳಿಸಿ ಮುಂದಿನ ಗುರಿಯನ್ನು ತೋರಿಸಿದ ಶ್ರೀ ಗುರು ಚನ್ನಮಲ್ಲಿಕಾರ್ಜುನನೊಡನೆ ಕೂಡ ಬಲ್ಲಂತಹ ಲಿಂಗಾಂಗ ಸಾಮರಸದ ನಿಜ ನಿಲುವನ್ನು ತೋರಿಸಿ ಮಹಾ ಉಪಕಾರಗೈದರು ಶ್ರೀ ಗುರು. ಶ್ರೀ ಗುರು ಸಕಾರ ಮೂರ್ತಿ, ಶಿವ ಪರಮಾತ್ಮ ನಿರಾಕಾರ ಮೂರ್ತಿ. ಆದ್ದರಿಂದ ನಿರಾಕಾರ ಮೂರ್ತಿ ಪರಶಿವನನ್ನು ಸ್ಮರಣೆ ಮಾಡುವಂತಹ, ಅವನ ಜೊತೆಗೆ ಒಡವೆರೆದು ಬ ಒಂದಾಗುವಂತಹ ಶಕ್ತಿಯನ್ನು ಕರುಣಿಸುವವರು ಯಾರು? ಶ್ರೀ ಗುರು. ನಮ್ಮ ಎಲ್ಲ ಮಲತ್ರಯಗಳನ್ನು ಕಳೆಯುವಂತಹ ಶ್ರೀ ಗುರು ಶರೀರದ ಗುಣಗಳನ್ನು ತಿಳಿಸಿ, ಈ ಅಂಗಾಂಗ ವಿಕಾರ ಗುಣಗಳನ್ನು ತಿಳಿಸಿ, ಇಲ್ಲಿ ಲಿಂಗಾಂಗಗಳನ್ನು, ಲಿಂಗಾಂಗ ಗುಣಗಳನ್ನು ಸ್ಥಾಪನೆ ಮಾಡುವಂತಹ ಒಂದು ಶಕ್ತಿಯನ್ನು ಕೊಡುವವರು ಯಾರು ಅಂದರೆ ಅವರೇ ಶ್ರೀ ಗುರು ಎನ್ನುವಂತಹ ಒಂದು ಮಾತನ್ನು ತಾಯಿ ಅಕ್ಕಮಹಾದೇವಿಯವರು ಈ ವಚನದ ಮುಖಾಂತರ ಸ್ಪಷ್ಟಪಡಿಸಿದ್ದಾರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಇನ್ನೂ ಹೆಚ್ಚು ಅರ್ಥಪೂರ್ಣವಾದ ವಚನಗಳೊಂದಿಗೆ ಬರುತ್ತೇನೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.